ಬೇರೆ ಯಾರನ್ನಾಗಿದ್ರೆ ಬೇರೆದಾಗ ಬರ್ತಿದ್ದಿಲ್ಲ, ತಗೊಂಡು ವಾಪಸ್ ಹೋಗ್ಬಿಡೋರು. ಯಾಕಂದರೆ ಒಂಚೂರು ರೈಟಿಗೆ ಲೆಫ್ಟಿಗೆ ಎಳೆದ್ರು ಮರಕ್ಕೆ ಹೋಗ್ತೈತೆ ಗಾಡಿ.
ಸ್ವಾಗತಂ ಸುಸ್ವಾಗತಂ.
Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಬೆಂಗಳೂರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಹಿಂದ್ಗಡೆ ಲಾರಿ ಕಾಣ್ತಿದೆ. ಅನ್ಲೋಡಿಗೆ ಬಂದಿದ್ದೀನಿ. 3.5 ಟನ್ ಇಳ್ಸೋಕ್ಕೆ. ನಮ್ಮ ಹುಡುಗ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂದರೆ ಒಂಚೂರು ಕೆಲಸ ಇತ್ತೇನೋ, ಅದಕ್ಕೆ ಬರಲಿಲ್ಲ. ಪಾರ್ಟಿ ಫೋನ್ ಮಾಡೇ ಮಾಡೋರು. ನಾನು ಇನ್ನೊಂದು ಖಾಲಿ ಮಾಡೋಕ್ಕೆ ಬಂದೆ. ಅವ್ನು ಬಂದಿದ್ದರೆ ಮಾರ್ಬಲ್ ಖಾಲಿ ಮಾಡಿ ಇಲ್ಲಿಗೆ ಸಾಯಂಕಾಲ ಬರ್ತಿದ್ವಿ. ಆದರೆ ಇವಾಗ ಇಲ್ಲಿ ಖಾಲಿ ಮಾಡಿ ಇಲ್ಲೇ ನಿಂತ್ಕೊಂಡು ರಾತ್ರಿ ಹೋಗ್ಬೇಕು ಗುರು. ಇದು ಬಸವನಗುಡಿಗೆ ನಾನು ಯಾವುದೋ ಬಿಲ್ಡಿಂಗ್ ಲೊಕೇಶನ್ ಕೊಟ್ಟಿದ್ರು ಪಾರ್ಟಿಗಳು. ರಾತ್ರಿ ಬಂದ್ಬಿಡು 10 ಗಂಟೆ ಮೇಲೆ ಅಂತ ಹೇಳಿದ್ದಾರೆ. ನೋಡೋದು, ರಾತ್ರಿ ಹೋದರೆ ರಾತ್ರಿ ಖಾಲಿ ಮಾಡಿ ಮತ್ತೆ ರಾತ್ರಿ ತೆಗಿಬೇಕು. ಎರಡು ಲೋಡ್ ಸಿಟಿಗೆ ತುಂಬ್ಕೊಂಬಂದರೆ ಇದೇ ರಂಕ್ಲ್ ಗುರು. ಒಂದು ನೆಲಮಂಗ್ಲ ಒಂದು ಸಿಟಿಗಿದ್ರೆ ಏನೂ ತೊಂದರೆ ಆಗ್ತಿದ್ದಿಲ್ಲ. ನಾವು ಹಬ್ಬಕ್ಕೆ ಬರೋ ಅರ್ಜೆಂಟ್ನಾಗೆ ಯಾವ ಸಿಗ್ತದೆ ಅದು ಎತ್ತಕ್ಕೆ ಬಂದ್ಬಿಟ್ಟಿದ್ದೀವಿ. ಇವಾಗ ಟಾರ್ಪಲೆಲ್ಲ ಎತ್ತಿದೆ, ಟೀ ಕುಡಿಯೋಣ ಅಂತ ಹೊರಗೆ ಹೋಗ್ತಾ ಇದ್ದೀನಿ ನೋಡಿ ಗುರು. ವೈಟ್ ಫೀಲ್ಡಲ್ಲಿ ಖಾಲಿ ಮಾಡ್ಕೊಂಡು JP ನಗರಕ್ಕೆ ಹೋಗ್ತಾ ಇದ್ದೀನಿ. ನಾನು ಮಧ್ಯಾಹ್ನನೇ 12 ಗಂಟೆಗೆ ಖಾಲಿ ಆಗಿತ್ತು, ಹೋಗ್ಬೇಕಂತ ಇದ್ದೆ. ಅಲ್ಲಿ ಪಾರ್ಟಿಗೆ ಫೋನ್ ಮಾಡಿದರೆ ಪಾರ್ಟಿ ಲೇಟ್ ಆಗುತ್ತೆ, ಇಲ್ಲಿ ರಾತ್ರಿನೇ ಬರಬೇಕು, ಇಷ್ಟೊತ್ತಿನಾಗ ಒಂಚೂರು ತೊಂದರೆ ಆಗುತ್ತೆ ಟ್ರಾಫಿಕ್ಕಿಗೆ ಖಾಲಿ ಮಾಡೋಕ್ಕೆ ಅಂದರು. ಸರಿ ಅಂತೇಳಿ ನಾನು ಇನ್ನೇನು ಇಲ್ಲೇ ನಿಂತ್ಕೊಂಡೆ. ಮತ್ತು JP ನಗರದಾಗೆ ಚಿಕ್ಕ ಚಿಕ್ಕ ಗಲ್ಲಿಗಳಾಗೆ ಹೋಗೋಕ್ಕಾಗಲ್ಲ, ಒಬ್ರು ಇರಲೇಬೇಕು. ಹಗ್ಲೊತ್ತು ಟೌನಲ್ಲಿ ಗಾಡಿ ಓಡಿಸಿದಾಗ. ಅದ್ರಾಗ ಈ ಬೆಂಗಳೂರು ಸಿಟಿನಲ್ಲಂತೂ ಎಲ್ಲಂದ್ರಲ್ಲೇ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ಮತ್ತು ಫ್ಲೈಓವರ್ ಕೆಲಸ ಮಾಡ್ತಾರೆ ಮೆಟ್ರೋದು. ಕಾರು ಬೈಕ್ ಎಲ್ಲಿ ಬರ್ತಾವಂತ ಗೊತ್ತಾಗೋದಿಲ್ಲ. ನಾನಿನ್ನೇನು ಸುಮ್ಮನೆ ಟೆನ್ಷನ್ ತಗೊಂಡಂಗೆ ಅಲ್ಲೇ ಮಕ್ಕಂಬಿಟ್ಟೆ ಫ್ಯಾಕ್ಟ್ರಿ ಒಳಗೆ. ನಮಗೆ ಪಾರ್ಟಿ ಫೋನ್ ಮಾಡಿ ಹೇಳಿದ್ರು ಮಾರ್ಬಲ್ನವರು, ನೀವು ರಾತ್ರಿ ಬಂದುಬಿಡ್ರಿ, ಇಷ್ಟೊತ್ತಿನಾಗ ಏನು ಬರೋಕ್ಕೆ ಹೋಗ್ಬೇಡ್ರಿ ಅಂದರು. ಓಕೆ, ನೀವು ಹೆಂಗೆ ಹೇಳ್ತೀರ ಹಂಗೆ ಅಂತೇಳಿ ಫ್ಯಾಕ್ಟ್ರಿ ಒಳಗೆ ಮಕ್ಕೊಂಡಿದ್ದೆ. ಫ್ಯಾಕ್ಟ್ರಿ ಒಳಗೆ ವೀಡಿಯೋ ಅಲೋ ಇರಲಿಲ್ಲ, ಒಂಚೂರು ವೀಡಿಯೋ ತೆಗೆದಿದ್ದೆ, ಅದನ್ನ ಡಿಲೀಟ್ ಮಾಡಿಸಿದ್ರು. ಯಾಕಂದರೆ ಅದು fridge, AC, washing machine, ಏನೇನೋ ಮಿಷಿನರಿ ಐಟಮು ಫ್ಯಾಕ್ಟ್ರಿ, ಅದ್ರೊಳಗೆ ವೀಡಿಯೋ ಮಾಡೋಂಗಿಲ್ಲಂತೆ. ಬರೀ ನಮ್ಮ ಗಾಡಿದು ಅನ್ಲೋಡ್ ಮಾಡೋದು ತೆಗ್ದಿದ್ದಕ್ಕೆ ಬಂದು ಸೆಕ್ಯೂರಿಟಿ ವೀಡಿಯೋ ಡಿಲೀಟ್ ಮಾಡಿಸಿದ. ಬೇರೆ ವೀಡಿಯೋ ಚೆಕ್ ಮಾಡ್ದೆ, ಅದು ಫ್ಯಾಕ್ಟ್ರಿ ಒಳಗೆ ಒಂದೇ ಒಂದು ಕ್ಲಿಪ್ ತೆಗ್ದಿದ್ದೆ ಒಂದು 2 ನಿಮಿಷ, ಅದನ್ನ ಡಿಲೀಟ್ ಮಾಡಿಸಿದ್ದಕ್ಕೆ ವೀಡಿಯೋನ ಮಾಡಿರಲಿಲ್ಲ ನಾನು. ಇವಾಗ ಹೊರಗೆ ಬಂದು ವೀಡಿಯೋ ಮಾಡ್ತಿರೋದು. ನನಗಲ್ಲೇ ಸೀತಾರಾಮನ್ ಪಾಳ್ಯದಿಂದ ಆ ಕಡೆ ರೋಡಿಗೆ ಹೋಗೋಕ್ಕೆ ದಾರಿ ಇತ್ತು. ಅದು ಒಂಚೂರು ಕನ್ಫ್ಯೂಸ್ ಆಗ್ತದೆ, ಯಾವ ಕಡೆ ಹೋಗ್ಬೇಕು ಏನು ಅಂತ ಗೊತ್ತಾಗಲ್ಲ. ಅದಕ್ಕೆ ಹೆಂಗೆ ಬಂದಿದ್ದು ನಂಗೆ ವಾಪಸ್ ಹೋಗಿ ಲೆಫ್ಟ್ ಹೊಡೆದ್ಬಿಟ್ರೆ ಸೀದಾ ಮಾರ್ತಳ್ಳಿಯಿಂದ ಮಾರ್ತಳ್ಳಿ ಟಿನ್ ಫ್ಯಾಕ್ಟ್ರಿ ತಗಳಾಸ್ ಹೋಗ್ಬಿಡ್ತೀನಿ. ಗೊತ್ತಿಲ್ದಿತ್ತಾಗ ಎಲ್ಲೆಲ್ಲಿ ಸುತ್ತಾಡೋಣ ಗುರು. ಈಗ ಅಲ್ಲಿ ಗಾಡಿ ಹೋಗಿಲ್ಲ ಅಂದರೆ ರಿವರ್ಸ್ ಬರೋಕ್ಕೆ, ರಿವರ್ಸ್ ನೋಡೋಕೆ ಯಾರಿಲ್ಲ ಜೊತೆಗೆ.
ಲಾರಿ ಯಾವ ಏರಿಯಾದಾಗ ಹೋಗ್ತತ್ತೋ ಆ ಏರಿಯಾದಾಗ ಮಾತ್ರ ಹೋಗೋದು. ಇಲ್ಲಿಂದ 25 ಕಿಲೋಮೀಟ್ರ್ ಅದು ನಮಗೆ JP ನಗರ. JP ನಗರಿಗೆ ಹೋಗ್ಬೇಕಂದ್ರೆ ಕಮ್ಮಿ ಅಂದ್ರೆ 1.5 ಗಂಟೆ ಬೇಕು. ನೋಡೋಣ ಬನ್ನಿ ಎಷ್ಟೊತ್ತಾಗುತ್ತ ಹೋಗೋಣ JP. ಇರ್ಲಿ ತಕೊಳ್ರಿ. ಎಲ್ಲಿಗೆ ಹೊಂಟಿದ್ದೀರಾ? ಕೋಲಾರ ನಿಮ್ದು?
ಕೋಲಾರ.
ಹಾ.
ನಾನು ಕ್ಯಾಲಿಕಟ್ ಹೋಗ್ತಾ ಇದ್ದೀನಿ. ನನ್ನ ಗಾಡಿ ಲೋಡ್ ಹಾಕ್ಬಿಟ್ಟು ಬಂದಿದೆ ಅಲ್ಲಿ. ವೇಟ್ ಮಾಡ್ತಾ ಇದ್ದೀನಿ.
ಹಾ ಹಾ ಹಾ.
ಹಾಂ.
ಎಲ್ಲ ಹಗ್ಗ ಬಿದ್ದೋಗ್ಬಿಟ್ಟಿತ್ತು ಅಲ್ಲಿ ಎಲ್ಲ ಹಿಂದೆ.
ಹಾಂ ಹಾಂ ಹಾಂ.
ತಿರ್ಗಿ ಹಂಗೆ ಸೆಂಟ್ರ್ ರೋಡಲ್ಲಿ ನಿಲ್ಸಿ ಎಳ್ಕೊಂಡಿದ್ದು. ಕ್ಯಾಲಿಕಟ್ ಹೋಗ್ತಾ ಇದ್ರಾ? ಏನ್ ಲೋಡ್ ಇದು? ಹೂವನಾ? ನಿಮ್ಮ ಹೆಸರು ಎಲ್ಲಾರು ಹೇಳ್ರಿ ಒಬ್ಬೊಬ್ರೆ.
ಅಯ್ಯೋ.
ನಿಮ್ದು?
ತೋರಿಸಿ ಬೇಡ.
ನಿಮ್ದು?
ಹಾಂ.
ನಿಮ್ದು ಅಣ್ಣ?
ಹಾಂ, ಬೆಸ್ಟ್.
ಅಣ್ಣ ಬರ್ತೀನಿ. ಊಟಕ್ಕ ಇಲ್ಲಿ ಹಲಸೂರು ಮೆಟ್ರೋ ಸ್ಟೇಷನ್ ಹತ್ರ
Head southwest on Old Madras Road, Swami Vivekanand Road toward Car Street.
ಏನೋ ಬರ್ಬರ್
Continue on Swami Vivekanand Road for 800 meters.
ಕೆಳಗ್ ಹೋಗ್ಬಿಟ್ಟಿತ್ತು. ಒಂದ 10-15 ಕೆಜಿ ಹಗ್ಗ ಹೋಗ್ಬಿಟ್ಟಿತ್ತು ಗುರು ಕೆಳಗೆ. ಪಾಪ ನಾನು ಹಂಗೆ ಸೆಂಟ್ರ್ ರೋಡಾಗ ನಿಲ್ಸ್ಬಿಟ್ಟೆ, ಏನಿದು ಸೌಂಡ್ ಮಾಡ್ತಿರೋದು ಅಂತೇಳಿ. ಮಿರರ್ನಾಗ ನೋಡಿದ್ರೆ ಹಗ್ಗ ಹೋಗ್ತಾನೆ ಇತ್ತು ಕೆಳಗಡೆ. ಆಮೇಲೆ ಹಂಗೆ ಸೆಂಟ್ರ್ ರೋಡಾಗ ನಿಲ್ಲಿಸ್ದೆ. ಪಾಪ ಹಿಂಗ ಅದು ಯಾವ್ದೋ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋರು ವಾಚ್ಮ್ಯಾನು ರೋಡಾಗಿ ಹೋಗೋ ಜನಗಳೆಲ್ಲ ಹೇಳ್ಕೊಟ್ರು. ತುಂಬ thanks ಗುರು. ಅದಕ್ಕೆ ಹೇಳೋದು, ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೊಬ್ರು ಒಳ್ಳೇದು ಮಾಡೋರು ಇದ್ದೇ ಇರ್ತಾರಂತೇಳಿ. ನನಗಂತೂ ಭಾಳ ಖುಷಿ ಆಯ್ತು. ಅಲ್ಲಿ ಯಾರು ಗಾಡಿ ಎತ್ತಂತ ಮಾತಾಡ್ಲಿಲ್ಲ, ಏನಿಲ್ಲ, ಎಲ್ಲರೂ ಹಗ್ಗ ಹೇಳ್ಕೊಟ್ರು. ಕಾರ್ನರ್ ಒಂದು ಹಾರನ್ ನೋಡ್ಯಾರ ಅಷ್ಟೇ. ಗಾಡಿ ಲಾರಿಯರ್ ಯಾರ್ಯಾರು ಬೇರೆ ಯಾರು ಒಂದು ಮಾತಾಡ್ಲಿಲ್ಲ. ತಿರ್ಗಿ ಹಗ್ಗ ಹೇಳ್ಕೊಂಡು ಮುಂದೆ ಬಂದು ಊಟ ಪಾರ್ಸೆಲ್ ತಗೊಳೋಣ ಅಂತ ಸೈಡ್ಗೆ ಹಾಕಿದೆ. ಅಷ್ಟರಾಗೆ ನಮ್ಮ ಕೋಲಾರದವ್ರು ಬಂದ್ರು ಚಿಕ್ಕ ಗಾಡೀಲಿ. ಅವರು ನಿಂತ್ಕೊಂಡು ಗಾಡಿ ಹತ್ರ ನೋಡೇ ನೋಡೋರು, ಎತ್ಲಾಗ ಹೋಗಿದ್ದಾರೆ ಯಾರು ಇಲ್ಲ ಅಂತೇಳಿ. ನಾನು ಊಟ ಪಾರ್ಸೆಲ್ ತಗೊಳಕ್ ಹೋಗಿದ್ದೆ. ಅವಾಗಿನೇನು ಅವರು ನಿಂತಿದ್ ನೋಡೇನೆ ವಾಪಸ್ ಬಂದೆ ನಾನು, ಯಾರೋ ಮಾತಾಡ್ಸಕ್ ಬಂದಿದ್ದಾರೆ ಅಂತೇಳಿ ಮಾತಾಡಿಸ್ದೆ. ಅಂದ್ರೆ ಅವರು ಒಂದ್ ಐದಾರು ಜನ ಇದ್ರು. ಗಾಡಿ ಹೊರಟಿತ್ತು ಅವ್ರದ್ದು, ತರಕಾರಿ ತುಂಬ್ಕೊಂಡು ಬುಲೆ ಇದು ಬಡ ದೋಸ್ತು. ನನಗೂ ರೋಡಲ್ಲಿ ಗಾಡಿ ನಿಲ್ಸಿದ್ದೆ, ಊಟ ಪಾರ್ಸಲ್ ಹೇಳಿದ್ದೀನಲ್ಲ, ಅದಕ್ಕೆ ಬ್ರೋ ಬರ್ತೀನಿ ಅಂತೇಳಿ ಬಂದೆ. ಬೇಜಾರಾಗಬೇಡಿ, ಜಾಸ್ತಿ ಮಾತಾಡೋಕ್ಕಾಗ್ಲಿಲ್ಲ. ಹೊರಗಡೆ ಇದ್ದಿದ್ರೆ ಎಷ್ಟೊತ್ತು ಬೇಕಾದ್ರೂ ಒಂದ್ ಗಂಟೆ 2 ಗಂಟೆ ನಿಂತ್ಕೊಂಡು ಮಾತಾಡ್ತಿದ್ದೆ. ಅಲ್ಲಿ ಜಾಗನೂ ಇರ್ಲಿಲ್ಲ, ಗಾಡಿ ನೋ ಪಾರ್ಕಿಂಗ್ ಏರಿಯಾದಲ್ಲಿ ನಿಲ್ಸಿದ್ದೆ. ಇತ್ಲಾಗನ್ನ ಪೊಲೀಸರು ಬಂದ್ರೆ ತೊಂದರೆ ಆಗ್ತದೆ ಅಂತೇಳಿ ಕಳ್ಸಿದ್ದು. ಅವರೆಲ್ಲ ಮಾರ್ಕೆಟಿಗೆ ಹೋದ್ರು. ನಾನು ಅಲ್ಲೇ ನೋಡಿದೆ ಹಿಂದೆ ಅವ್ರ ಗಾಡಿನ.
ಸೈಡ್ ಹಾಕಿದ್ರು, ಮತ್ತೆ ಮುಂದೆ ಬಂದು ನಾನು ಸೈಡ್ ಹಾಕಿದೆ ನೋಡಿ. ಬೇಜಾರಾಗ್ಬೇಡ ಅಣ್ಣ, ಇನ್ನೊಂದ್ಸಲಿ ಸಿಗೋಣ. ಕೋಲಾರ ಕಡೆ ಬರ್ತಾ ಇರ್ತೀನಿ ನಾನು. ಇವಾಗ ಹೋಗೋಣ ಬನ್ನಿ. ಇನ್ನೇನು ಹತ್ರ ಬಂದೀವಿ. ಇದು ಯಾವ ರೋಡು ಏನೋ ಒಂದು ಗೊತ್ತಾಗ್ತಿಲ್ಲ ಗುರು. ಒಳಗೆ ಸಿಟಿ ಒಳಗೆ ರೋಡೇ ನೀಟಿಲ್ಲ. ಹೊರಗಡೆ ಹಂಗೆ ಅನ್ಕೊಂಡ್ರೆ ಒಳಗೂ ಹಂಗೆ ಎಲ್ಲ ಪ್ಯಾಚ್ ಕೆಲಸ ಬರೀ ಪ್ಯಾಪೆ. ಗಾಡಿನೇ ಹೋಗ್ತಿಲ್ಲ ಈ ಗುಂಡಿನಾಗೆ ನೋಡಿ. ಹೆವಿ ಸ್ವಿಚ್ ಹಾಕಿದ್ದೀನಿ ನಾನು, ಹಂಗೆ ಹೋಗ್ತೈತೆ. ಚಿಕ್ಕ ಗಾಡಿ ಎಲ್ಲ ದಡ ದಡ ಅನ್ಕೊಂಡು ಹೋಗ್ತಿರೋದು. ಇಲ್ಲೆಲ್ಲ ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡ್ತಿದಾರೆ ಅಂದ್ರೆ ಮೋಸ್ಟ್ಲಿ MG road ಇರ್ಬೋದೇನೋ ನೋಡಿ. ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡಬೇಕು, ಅದು ಒಳ್ಳೇದು. ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ರೆ ಕೇಸ್ ಹಾಕ್ಬೇಕು. ಅವರಿಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ಬಿಡ್ತವೆ. ಡ್ರಿಂಕ್ಸ್ ಮಾಡಿ ರೋಡಿಗೆ ಬರಬೇಡ್ರಿ, ಆರಾಮಾಗಿ ಊಟ ಮಾಡಿ ಮಕ್ಕಳ್ರಿ. ನಾವಿನ್ನೇನು ಲಾಲ್ಬಾಗ್ ಹತ್ರ ಹೋಗಿ ಸಿಗನ್ ಬನ್ನಿ. ಲಾಲ್ಬಾಗ್ ಹತ್ರ ಅಂತ ಖಾಲಿ ಆಗೋದು ನಮ್ಮದು.
The next day.
Good morning ಗೆಳೆಯರೇ. ನೋಡಿ, ಸೆಕೆಂಡ್ ಪ್ಲಾಂಟಿಗೆ ಬಂದಿದ್ದೀನಿ. ಇದೇ ಬಿಲ್ಡಿಂಗು, ಈ ಬಿಲ್ಡಿಂಗ್ ಒಳಗೆ ಹೋಗುತ್ತೆ. ಇಲ್ಲೇ ರೋಡಲ್ಲಿ ನಿಲ್ಸಿದ್ದೀನಿ. 2 ಗಂಟೆ ಆಯ್ತು ನಾನು ಇಲ್ಲಿಗೆ ಬರೋಷ್ಟೊತ್ತಿಗೆ. ಊಟ ಗೀಟ ಮಾಡಿ ಮಲ್ಗೋಷ್ಟೊತ್ತಿಗೆ 3 ಗಂಟೆ, 2:30. ಇವಾಗಿನ ಲೇಬರ್ ಬಂದು ಮಾತಾಡ್ಸಿದ್ರು, ಹೋಗಿ ಟೀ ಗೀ ಕುಡ್ದು ಬಂದಿದ್ದೀನಿ. ಇವಾಗ ಅವ್ರು ಇಂಜಿನಿಯರ್ ಬರ್ಬೇಕು ಅನ್ಲೋಡ್ ಮಾಡೋಕ್ಕೆ. ಅವ್ರು ಬಂದಮೇಲೆ ಅನ್ಲೋಡ್ ಮಾಡೋದು. ಗುರು, ಇದೇನು ಗುರು, ಟೈರ್ ಲಿಂಗ್ ಆಗಿಬಿಟ್ಟಿದ್ದಾವೆ ನೋಡಿ ಗುರು. ಈ ಟೈರ್ನಾಗ ಬಂದಿದ್ದೀನಿ. ಈ ಟೈರು ಎಲ್ಲಿ ಹೊಡಿತತ್ ಅಂದ್ಕೊಂಡಿದ್ದೆ. 600, ಒಂದು 200, 800 ಕಿಲೋಮೀಟ್ರ್ ಬಂದತಿ ಈ ಟೈರು. ಇದು ಅದು ಇದಂತೂ ಒಳಗಿನ ಟೈರ್ ನಮ್ಮ ಶಂಕರಣ್ಣನ ತಲೆ ಆದಂಗೆ ಆಗ್ಬಿಟ್ಟತ್ತಲ್ಲ ಗುರು, ಅದೇನು ಹೋಯ್ತು. ಇದಂತೂ ಫುಲ್ ಕ್ರಾಕ್ ಬಂದ್ಬಿಟ್ಟತ್ ನೋಡಿ, ರೌಂಡು ಬೀಡಿಂಗ್ ಕ್ರಾಕು. ಈಟಿಗೆ ಲೆಫ್ಟ್ ಸೈಡಿಗೆ ಲೋಡ್ ಜಾಸ್ತಿ ಇರೋದಕ್ಕೆ ಬೀಡಿಂಗ್ ಕ್ರಾಕ್ ಬಂದು ಬಿಟ್ಟತೆ. ಹೋದಂಗೆ ಟೈರು. ಇಲ್ಲಿಗೊಂದು ಜೊತೆ ಹೊಸ ಹಾಕೋದು. ಇನ್ನು ನಾಲ್ಕು ಬ್ಯಾಕಿಗೆ ಏನು ಮಾಡ್ತಾರೋ ನಮ್ಮ ಓನರ್ ಗೊತ್ತಿಲ್ಲ. ಊರಿಗೆ ದುರ್ಗಕ್ಕೆ ಹೋದ್ಮೇಲೆ ಗೊತ್ತಾಗೋದು. ಅಲ್ಲಿವರೆಗೂ ಏನು ತೊಂದರೆ ಇಲ್ದಂಗೆ ಹೋಗೋದು. ಇವು ಟೈರ್ ತೆಗೆದು ಲಿಫ್ಟಿಗೆ ಹಾಕೋದು. ಇವೆರಡು ಹೌಸಿಂಗ್ನಾಗಿರೋ ಎರಡು ಟೈರ್ ಲಿಫ್ಟಿಗೆ ಹಾಕೋದು. ಇಲ್ಲಾಂದ್ರೆ ಆ ಕಡೆ ಎರಡು ನಡೆಯಂಥ ಟೈರ್ ಇದೆ, ನಡೆಯಲ್ಲ, ಹೊಡೆದೋಗ್ತೈತಿ ಇದು. ಒಂದು ಟೈರ್ ಸ್ಟೆಪ್ನಿಗೆ ಇಟ್ಕೊಳ್ಳೋಣ ಗುರು. ಯಾವ್ದನ್ನ ಒಳ್ಳೆ ಟೈರ್ ನೋಡಿ. ಡಿಕ್ಸ್ ಅಂತೂ ಬೆಂಡಾಗ್ಬಿಟ್ಟಿದ್ದಾವೆ. ಲಿಫ್ಟು ಸರಿಯಾಗಿ ಲೋಡ್ ತಗೊಂತಿಲ್ಲ. ಯಾಕೆ ತಗೊಂತಿಲ್ಲ ಅಂದರೆ ನೋಡಿ, ಅದು ಆಕ್ಷನ್ ರಾಡ್ ಹೆಂಗೆ ಬೆಂಡಾಗ್ಬಿಟ್ಟಿದೆ. ಅದಕ್ಕೆ ಹೋಗಿ ರಬ್ಬರ್ ಹಾಕ್ಸ್ಬೇಕು. ಫಸ್ಟು ಮೇನು ಖಾಲಿ ಗಾಡೀಲಿ ಗ್ರೀಸ್ ಹೊಡಿಸ್ಬೇಕು, ಅದೇ ಇರೋದು. ಸೌಂಡ್ ಭಾಳ ಬರ್ತೈತೆ, ಕಿರು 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 ಅಂತೇಳಿ. ನೋಡಿ, ಇಲ್ಲಿಗೆ ಒಂದು ಜೊತೆ ಹಾಕಿರೋದು. ಬನ್ನಿ ನೋಡೋಣ ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಅನ್ಲೋಡ್ ಮಾಡೋಣ ಅಂತೇಳಿ. ಹಗ್ಗ ಎಲ್ಲ ಕೆಳಗೆ ಬಂದುಬಿಟ್ಟಿತ್ತು, ಸರಿಯಾಗಿ ಮ್ಯಾಲೆ ಕೆಳ್ದು ಹಾಕಿಲ್ಲ ನಾನು. ನೋಡಿ, ಇಲ್ಲೇ ಬಿದ್ದಿದೆ ನೋಡಿ ಹಗ್ಗ, ಇಲ್ಲಿ ಕಾಣ್ತಿದೆ. ಇವಾಗ ಹೋಗಿ ಟಿಫನ್ ಮಾಡ್ಕೆ ಬಂದು ಗಾಡಿ ಹತ್ಬಿಟ್ರೆ ಮುಗೀತು. ಅನ್ಲೋಡ್ ಆಗೋವರೆಗೆ ಏನು ಮಿಸ್ಗೇಡಂಗಿಲ್ಲ. ಇಲ್ಲೇ ಹತ್ರ ಇದೆ, ಟಿಫನ್ ಮಾಡ್ಕೊಂಬಂದು ಸಿಗನ್ ಬನ್ನಿ.
ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದಾರೆ ನೋಡಿ. ಇವಾಗೆಲ್ಲ ಲೇಬರ್ ಬಂದಿದ್ದಾರೆ. 11 ಗಂಟೆ ಆಗೈತೆ. 11 ಗಂಟೆಗೆ ಬಂದಾರೆ. 5 ಗಂಟೆಗೆ ಬರೀ ಇಳಿಸ್ತೀನಿ ಅಂದಿದ್ದು. ಇದ್ರಲ್ಲಿ ಇಳಿಸಿ ಕ್ರೈನಲ್ಲಿ ಮೇಲೆ ಹೋಗುತ್ತೆ ಬಿಲ್ಡಿಂಗಿಗೆ. ಇವಾಗೆಲ್ಲ ಕೆಳಗೆ ಇಳಿಸ್ತಾರೆ. 3 ಫ್ಲೋರಿಗಂತೆ ಕ್ರೈನಾಗ ಹೆಂಗೆ ಕಳಿಸ್ತಾರೋ ಗೊತ್ತಿಲ್ಲ. ಇವಾಗೆಲ್ಲ ಪ್ಯಾಕಿಂಗ್ ಹೊಡೆದು ಅನ್ಲೋಡ್ ಮಾಡೋದು. ಅಲ್ಲೆಲ್ಲ ಡ್ಯಾಮೇಜ್ ಮಾಲ್ ತುಂಬಿದ್ರು, ಅದನ್ನ ವೀಡಿಯೋ ತಕೊಂಬಂದಿದ್ನಿ. ಇವ್ರೇನು ಕೇಳಂಗಿಲ್ಲ, ಫುಲ್ ಡ್ಯಾಮೇಜ್ ಇದಾವೆ ಮುಂದೇನು. ಗುರು, ಈ ಗಲ್ಲಿನಾಗ ಗಾಡಿ ತಿರುಗಿಸಿದ್ ಬೇಡ, ಈ ಕಡೆ ಹೋಗಿ. ಜಾಗನೇ ಇರಲಿಲ್ಲ ಈ ಬೇರೆದಾಗೆ ತಿರುಗಿಸ್ದೆ ಬಂದಿದ್ದು. ಫುಲ್ ಸಿಕ್ಕಾಪಟ್ಟೆ ಇರ್ಕಟ್ಟು ನೋಡಿ, ಮರಗಳು ಎಷ್ಟಿದಾವೆ, ಕ್ಯಾಬಿನ್ಗೆಲ್ಲ ಟಚ್ ಆಗುತ್ತೆ ಗುರು. ಇವರು ಟೈಲ್ಸ್ ಮಾರ್ಬಲ್ ಕೆಳಕ್ಕೆ ಇಳಿಸ್ರಂದ್ರೆ ಬಿಲ್ಡಿಂಗ್ನಾಗ ಇಳಿಸ್ತಾ ಇದಾರೆ. 3 ಅಫ್ಟೇರ್ ಮ್ಯಾಕ್ ಹೋಗ್ತೈತೆ. ಕ್ರೈನ್ನ ತರಿಸಿದಾರೆ. ನಾನು ಕ್ರೈನ್ನಾಗ ಯಾಕೆ ಇಳಿಸ್ತೀರಾ, ಲೇಬರ್ ಕರ್ಕೊಂಬಂದು ಇಳಿಸ್ರಂತ ಬೆಳಿಗ್ಗೆ ಹೇಳಿದ್ರೆ ನೋಡಿ ಬಿಲ್ಡಿಂಗ್ ಮ್ಯಾಕ್ ಹೋಗ್ತಿರೋದು. ಮಧ್ಯಾಹ್ನ 1 ಗಂಟೆ ಆದ್ರೂ ಒಂದ್ ಸೈಡ್ ಇಳಿಸಿಲ್ಲ. 3 ಗಂಟೆಗೆ ಅಷ್ಟೊತ್ತಿಗೆ ಖಾಲಿ ಆದ್ರೆ ಕರೆಕ್ಟಾಗಿ ಹೊರಗಡೆ ಹೋಗ್ಬಿಡ್ತೀನಿ. ನೋ ಎಂಟ್ರಿ ಬೀಳೋಷ್ಟೊತ್ತಿಗೆ 5 ಗಂಟೆಗೆ. 4 ಗಂಟೆ ಆತಂದ್ರೆ ಇಲ್ಲೇ ಸಾಯ್ಬೇಕಾಗತ್ತೆ ನಾನು. ಒಟ್ಟು 4 ಗಂಟೆಗೂ ಬಿಡ್ತೀನಿ. ಎಲ್ಲಿ ಪೊಲೀಸ್ನವ್ರ ಸೈಡ್ಗೆ ಹಾಕ್ತಾರ ಅಲ್ಲಿ ಸೈಡ್ ಹಾಕಿರೋದು 9 ಗಂಟೆವರೆಗೂ. ಏನು ಮಾಡಂಗಿಲ್ಲ, ನೋಡೋದು. ಯಶವಂತಪುರಿಗೆ ಹೋದ್ರೆ ಸಾಕು, ಅಲ್ಲಿಂದ ಅತ್ಲಾಗ ಹೋಗ್ಬಿಡ್ತೀನಿ. ಇಲ್ಲಿಂದ 1 ಕಿಲೋಮೀಟ್ರ್ ಹೋದ್ರೆ ಬನಶಂಕರಿಗೆ ಹೋಗ್ಬಿಡ್ತೀನಿ ಗುರು. ಔಟರ್ ರಿಂಗ್ ರೋಡ್ಗೆ 100 ಫೀಟ್ ರೋಡ್ ಇಲ್ಲ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಡ್ತೀನಿ. ಇಲ್ಲಿಂದ 3 ಕಿಲೋಮೀಟ್ರ್ ಆ ರೋಡ್ ಇರೋದು. ಬೇಗ ಬೇಗ ಖಾಲಿ. ಬೆಳಗ್ಗೆನೆ ಈ ಕ್ರೈನ್ ಬಂದಿದ್ರೆ ಆಗ್ಬಿಡೋದು ಗುರು. 5 ಗಂಟೆಗೆ ಬರಬೇಕು, ಇವ್ನು 11 ಗಂಟೆಗೆ ಬಂದಾನೆ. ಇದನ್ನು ನೋ ಎಂಟ್ರಿ ಪೊಲೀಸ್ನವ್ರು ಹಿಡ್ಕೊಂಡಿದ್ರಂತೆ. ಬರ್ರ ಬರ್ರ ಅಂತ ಸೌಂಡ್ ಮಾಡ್ತೈತೆ. ಮಕ್ಕಂಡಿದ್ದು ಈ ಸೌಂಡ್ಗೆನೆ ಎದ್ದು ಬಂದ್ಬಿಟ್ಟೆ ಗುರು. ಈ ಗಲ್ಲಿ ಒಳಗೆ ಗಾಡಿ ತಿರ್ಗ್ಸಕ್ ಜಾಗ ಇಲ್ಲ, ಏನಿಲ್ಲ. ಅಲ್ಲಿ ಏನ್ ಹೇಳ್ತೀರಾ, ಈ ಹಿಂಸೆ ಪಟ್ಕೊಂಡ್ ತಿರ್ಗಿಸ್ಕೊಂಡ್ ಬಂದಿರೋದು. ಇವಾಗೇನು ಅವಾಗಲೇ ಇವ್ರಿಗೆ ಕರ್ಕೊಂಡೋಗಿ ತಿರ್ಸ್ಕೆ ಬಂದ್ಬಿಟ್ಟೆ, ಹಿಂಸೆ ಆದ್ರೆ ಆಗ್ಲಿ ಅಂತೇಳಿ. ನೋಡಿ ಸ್ನೇಹಿತರೆ, ಇದು ಒಂದು ಚಿಕ್ಕ ಗಲ್ಲಿಯಾಗ ಬಂದಿರೋದು ನಾವು ಲಾರಿ ತಕೊಂಡು. ಈ ಏರಿಯಾದಾಗ 16 ವೀಲ್ ಲಾರಿನೇ ಬರಲ್ಲ, ಕ್ಯಾಂಟ್ರ್ ಗಾಡಿ ಓಡಾಡ್ತಿರೋದು ಈ ಏರಿಯಾದಾಗ ಆಲ್ಮೋಸ್ಟು. ಅಲ್ಲಿ ನೋಡಿ ಕಾಣ್ತಿರ್ಬೋದು ಸಿಗ್ನಲ್ನಾಗೆ ಕ್ಯಾಂಟ್ರ್ ಗಾಡಿ 10 ವೀಲ್ ಓಡಾಡ್ತಿರೋದು. ಈ ಏರಿಯಾದಾಗ 16 ವೀಲ್ ಬರೋದೇ ಅಲ್ಲ. ಅಂತ ತಕ್ಕ ನಾವು ಲಾರಿ ತಕೊಂಬಂದಿವಿ. ಅಲ್ಲಿ ಕಾಣ್ತಿದೆ ನೋಡಿ, ಬಂದು ಮಾರ್ಬಲ್ ಖಾಲಿ ಮಾಡಿರೋದು ಈ ಏರಿಯಾದಾಗೆ. ನಾವಾಗಿರೋದಕ್ಕೆ ಬಂದಿದ್ದೀವಿ, ಬೇರೆ ಯಾರನ್ನಾಗಿದ್ರೆ ಗುರು ಬರ್ತಿದ್ದಿಲ್ಲ.
ಬೇರೆ ಯಾರನ್ನಾಗಿದ್ರೆ ಈ ಏರಿಯಾದಾಗ ಬರ್ತಿದ್ದಿಲ್ಲ, ತಗೊಂಡು ವಾಪಸ್ ಹೋಗ್ಬಿಡೋರು. ಯಾಕಂದರೆ ಒಂಚೂರು ರೈಟಿಗೆ ಲೆಫ್ಟಿಗೆ ಎಳೆದ್ರು ಮರಕ್ಕೆ ಹೋಗ್ತೈತೆ ಗಾಡಿ. ನಾನು ಫಸ್ಟು ಈ ಕಡೆ ಹೋಗಿದ್ದೆ, ಈ ಕಡೆ ನಿಲ್ಲಿಸಿದ್ದೆ ರಾತ್ರಿ. ಬೆಳಗ್ಗೆ ಬಂದು ಮತ್ತೆ ಮಧ್ಯಾಹ್ನ ಆ ಕಡೆಗೆ ಹೋಗಿ ತಿರ್ಸ್ಕೊ ಬಂದರು. ತಿರ್ಗ್ಸೋಕೆ ಎಷ್ಟು ಕಷ್ಟಪಟ್ಟಿವಿ ಅಂದರೆ, 6 ವೀಲ್ ಬರತ್ತಾಗ 40 16 ವೀಲ್ ತಂದು ನಾವು. ಅಂತೂ ಇಂತೂ ಖಾಲಿ ಮಾಡಿದ್ವಿ. ನಮ್ಮಿಂದ ಎಷ್ಟು ವೈರ್ ಬಿದ್ದಾವಂತೀರ ನೋಡಿ, ಗಾಡಿ ಮೇಲೆ ಕಾಣ್ತಿದ್ದಾವೆ ನೋಡಿ, ಡಿಶ್ ವೈರ್ಗಳು ಅವೆಲ್ಲ ಬಿದ್ದುಬಿಟ್ಟಿದ್ದಾವೆ. ನಾವಿನ್ನ ಟಾರ್ಪಲ್ ಏನು ಮಡ್ಚಿಲ್ಲ, ಹಂಗೆ ಬಿಟ್ಟಿದ್ದೀವಿ. ಈ ಏರಿಯಾದಾಗ ಗಾಡಿನೇ ಬರೋದಿಲ್ಲ ಗುರು, ಅಷ್ಟು ಇರ್ಕಟ್ಟಿರೋ ಏರಿಯಾದಾಗ ನಾವು 16 ವೀಲ್ ತಂದೀವಿ ನೋಡಿ. ಇನ್ನು ನಮಗೆ ಹೊರಕ್ಕೆ ಹೋಗೋಕ್ಕಿರೋದು, ಹೊರಕ್ಕೆ ಹೋಗೋದೇ ಇರೋದು. ನಾವು ಹೊರಗೆ ಗಾಡಿ ಯಾವಾಗ ತೆಗಿತೀವಿ ಅಂದರೆ 11 ಗಂಟೆ ಮೇಲೆ ತೆಗಿಯೋದು. ಅಲ್ಲಿವರೆಗೂ ಗಾಡಿ ಏನು ಮಿಸ್ಗಾಡ್ಸಂಗಿಲ್ಲ. ಮಿಸ್ಗಾಡಿದ್ರೆ ಟ್ರಾಫಿಕ್ನಾಗ ಸಿಕ್ಕಾಕೊಂಡ್ಬಿಡ್ತೀವಿ, ಮತ್ತು ಗಾಡಿ ತೆಗಿಯೋದು ಭಾಳ ತೊಂದರೆ ಆಗ್ಬಿಡ್ತೈತೆ ನಮಗೆ. ಅದಕ್ಕೆ 11 ಗಂಟೆ ಮೇಲೇ ಹೊರಗೆ ಗಾಡಿ ತಕೊಂಡು ಹೋಗ್ತಾ ಇರೋದೆ. ಇನ್ನು ನಾನು ಹೋಗೋ ರೋಡ್ ತೋರಿಸ್ತೀನಿ, ಹೆಂಗೆ ಹೆಂಗೆ ಬಂದೀನಿ ಎಲ್ಲೆಲ್ಲ ಅಂತೇಳಿ. ಇವಾಗ ಸದ್ಯಕ್ಕೆ 11 ಗಂಟೆವರೆಗೆ ಕಾಯೋಣ ಬನ್ನಿ. ಇವಾಗ ಹೋಗಿ ಊಟ ಮಾಡಿದ್ವಿ. ಕುಷ್ಟಗಿ ಸೈಡ್ನ ಹೋಟ್ಲಿತ್ತು, ಒಂದು ಚಟ್ನಿ ಪುಡಿ ತಾಂಡೆ, ಪುಟಾಣಿ ಚಟ್ನಿ ಅಂತಿದ್ದು. ನೋಡೋಣ ಹೆಂಗೈತೆ ಅಂತೇಳಿ ಟೇಸ್ಟ್ ಮಾಡೋಣ ಅಂತೇಳಿ ತಗೊಂಡೆ. ಇಲ್ಲೊಂದಿತ್ತು, ಆ ಕಡೆ ರೋಡ್ ಕ್ರಾಸ್ ಮಾಡ್ಬೇಕಾಯ್ತು, ನಾವು ಹೋಗ್ಲಿಲ್ಲ. ಅಲ್ಲಿ ಹಿಂದಕ್ಕೆ ಹೋದ್ವಿ, ಫಾಸ್ಟ್ ಫುಡ್ ಸಿಗುತ್ತೇನಂತೇಳಿ. ನಮಗೆ ದೋಸೆ ಇಡ್ಲಿ ಪಡ್ಡು ಹುಡುಕ್ಕೊಂಡು ಹೋದ್ವಿ, ಸಿಗಲಿಲ್ಲ. ಅಲ್ಲಿ ಉತ್ತರ ಕರ್ನಾಟಕ ಸ್ಟೈಲ್ ಊಟ ಅಂತ ಇತ್ತು, ಜೋಳದ ರೊಟ್ಟಿ ಅದೆಲ್ಲ. ಅಲ್ಲಿ ಹೋಗಿ ತಿಂದ್ವಿ. ಅಲ್ಲಿ ಇಟ್ಟಿದ್ರು, ಒಂದು ತಗೊಂಬಂದೆ ನೋಡೋಣ ಅಂತೇಳಿ. ಚೆನ್ನಾಗಿದ್ರೆ ಮತ್ತೆ ತಗೊಳೋಣಂತೆ. ಯಾವ್ಯಾವ ಬೇರೆ ಐಟಮ್ ಇದ್ವು, ಗುರಾಳ್ ಪುಡಿ ಯಾವ್ದಾದ್ರು ಹೆಸ್ರು ಗೊತ್ತಿಲ್ಲ ಗುರು, ಅವೆಲ್ಲ ಇದ್ವು. ಅವೆಲ್ಲ ಬಿಟ್ಟು ಇದೊಂದು ತಗೊಂಡು ಹೋಗ್ತಾ ಇದ್ದೀನಿ. ಗಾಡಿ ಹತ್ರ ಸಿಕ್ಕಾಪಟ್ಲೆ ಟ್ರಾಫಿಕ್ ಐತೆ. 11 ಗಂಟೆ ಮೇಲೆ ತೆಗಿಬೇಕಂತ ಡಿಸೈಡ್ ಮಾಡಿದ್ವಿ. ನಮ್ಮ ತಮ್ಮ ಇದ್ದು ನೆಲಮಂಗ್ಲಕ್ಕೆ ಹೋಗಿ ಊಟ ಮಾಡೋಣಂದ. ನೆಲಮಂಗ್ಲಕ್ಕೆ ಅಷ್ಟೊತ್ತಿಗೆ ಸತ್ತೋಗ್ಬಿಡ್ತೀವಿ ನಾವು. ಬೆಳಿಗ್ಗೆ ಇಡ್ಲಿ ವಡೆ ತಿಂದ್ರೆ ಅದು ಗುರು ನಿಜವಾಗ್ಲೂ ಮಧ್ಯಾಹ್ನ ಊಟನೇ ಮಾಡಿಲ್ಲ ನಾನು. ಯಾಕಂದರೆ ಇಲ್ಲಿ ಊಟನೇ ಸೆಟ್ ಆಗಲಿಲ್ಲ ಯಾಕೋ. ಅಲ್ಲಿ ಬರೇ ನನ್ನ ಗಾಡಿ ಹತ್ರ ಚೈನೀಸ್ ಫುಡ್ ಹೋಟ್ಲ್ಗಳೇ ಇರೋದು, ಚೈನೀಸ್ ಫುಡ್ ಹೋಟ್ಲ್ ಇರೋದು ಒಂದೇ ಒಂದು ಇತ್ತು. ಅದು ಬೆಳಗ್ಗೆ ತಿಂಡಿ ಸಿಕ್ತು, ಮಧ್ಯಾಹ್ನ ಊಟನೇ ಸಿಗಲಿಲ್ಲ ಅಂತ ಹೋಟ್ಲ್ ಗುರು. ನೋಡಿ ಆ ಕಡೆ ಇದೆ ನೋಡಿ, ರೈಟ್ ಸೈಡಿಗೆ ಕಾಣ್ತಿದೆಯಲ್ಲ, ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಚಪಾತಿ ವಿಶೇಷ ತಿಂಡಿ ತಿನಿಸುಗಳ ಹೋಟ್ಲ್ ಅಂತೇಳಿ. ಅದೇ ಹೋಟ್ಲು ಸೇಮ್ ಅಲ್ಲಿತ್ತು, ಅಲ್ಲಿಗೆ ಹೋಗಿದ್ವಿ. ಇದೇ ಸಿಗ್ನಲ್ ನೋಡು, ಯಡಿಯೂರು ಕೆರೆ ಕೃಷ್ಣರಾವ್ ಪಾರ್ಕ್ ಅಂತೆ. ನಾವು ಇಲ್ಲಿಂದ ರೈಟಿಗೆ ಹೋಗ್ಬೇಕು.
ರೈಟಿಗೆ ಹೋದರೆ ಸೀದಾ ಬನಶಂಕರಿಯಿಂದ ರೈಟಿಗೆ ಹೊಡೆದ್ಬಿಟ್ರೆ ಒಂದೇ ರೋಡು, ನಾಯಂಡಹಳ್ಳಿ ನಾಗರಬಾವಿಂದ ಯಶವಂತಪುರ ಹೋಗ್ಬಿಡ್ತೀವಿ. ಇಲ್ಲಿನೂ ಹೋಗ್ತೀವಿ ಈ ರೋಡ್ನಾಗೂ. ಈ ಕಡೆ ಲಾಸಿನು ಅಂದರೆ ಏನಾಗ್ತದೆ ಅಂದರೆ ನಮಗೆ ಕನ್ಫ್ಯೂಸ್ ಆಗ್ಬಿಡ್ತೈತೆ. ಹಿಂಗೆ ಹೋಗ್ಬಿಟ್ರೆ ಒಂದೇ ರೋಡ್ ಅಂತೇಳಿ ಬೇಗ ಬೇಗ ಸಿಗ್ನಲ್ ಬಿದ್ದತ್ತೆ, ದಾಟನ್ ಭಾರತಮ್ಮ. ಸಿಗ್ನಲ್ ದಾಟಿ ಸಿಗೋಣ ಬನ್ನಿ. ಇವಾಗ ಹೋಗ್ತಿದೀವಿ ನೋಡಿ, 10 ಗಂಟೆಗೆ ಗಾಡಿ ತಗೊಂಡು. ಇನ್ನೊಂದು ಗಂಟೆ ಕುತ್ಕೊಳ್ಳೋಣ ಅಂತ ಇದ್ವಿ, ಮತ್ತೇನು ಅಂತೇಳಿ ಹೋಗ್ತಾ ಇದ್ವಿ. ನಮ್ಮ ತಮ್ಮನೂ ಬಂದ, ಅವನಿಗೆ ಕೊಟ್ಟು ಕುತ್ಕೊಂಡಿದ್ದೀನಿ ಗಾಡಿ ಹೊಡಿಯೋ ನೀನೇ ಅಂತೇಳಿ. ರಿಂಗ್ ಬೇರೆ ಸೌಂಡ್ ಮಾಡ್ತಾ ಇದ್ದಾವೆ ಟಣ ಟಣ ಅಂತೇಳಿ. ಇವಾಗ 10 ಗಂಟೆಗೆ ಬಿಟ್ಟರೆ ನಾವು ಯಶವಂತಪುರಿಗೆ ಹೋಗೋಕ್ಕೆ ಸುಮಾರು ಇನ್ನೊಂದು 2 ಅವರ್ ಟೈಮ್ ತಾಂತತೆ. ಯಾಕಂದರೆ ನಾವು ಬನಶಂಕರಿ ಹೋಗಿ ರೈಟಿಗೆ ಹೊಡೆದ್ಬಿಟ್ರೆ ಅಲ್ಲಿ ಇದು ಮೆಟ್ರೋ ಸ್ಟೇಷನ್ ಕೆಳಗೆ ರೈಟಿಗೆ ಹೊಡೆದ್ರೆ ಸ್ಟ್ರೈಟ್ ಒಂದೇ ರೋಡು ಇಲ್ಲಿಗೆ ಯಶವಂತಪುರ.
In 200 meters, turn left onto First Main Road.
100 feet road ಅಂತಾರೆ ಅದನ್ನ. ಅಲ್ಲಿ ಹೋಗಿ ರೈಟ್ ಹೊಡಿಬೇಕು. ಬನ್ನಿ, ಅಲ್ಲಿ ಹೋಗಿ ಸಿಗೋಣ. ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ಅರ್ಧ ದಾರಿಗೆ ಬಂದ್ವಿ. ಇನ್ನೇನು ಸ್ವಲ್ಪ ದೂರ ಐತೆ ಯಶವಂತಪುರ. ಒಂದು ಗಂಟೆ ಆಯ್ತು ನಾವು ಹೊರಟು. ಬರೀ 10ರಿಂದ 12 ಕಿಲೋಮೀಟ್ರ್ ಬಂದ್ವಿ ಅಷ್ಟೇ, ಜಾಸ್ತಿ ಏನು ಹೋಗಿಲ್ಲ. ನಮ್ಮ ತಮ್ಮ ಡ್ರೈವಿಂಗ್ ಮಾಡ್ತಿದ್ದಾನೆ, ಅವನು ನಾನು ಊರಿಗೆ ಹೋಗ್ತಾ ಇದ್ದೀವಿ. ಅವ್ನು ಇಲ್ಲೇ ಗಾಡಿ ಬಿಟ್ಟು ಬರ್ತಿದ್ದಾನೆ. ಅವ್ನು ಇಲ್ಲೇ ಬೆಂಗಳೂರು ಗಾಡಿಗೆ ಹೋಗ್ತಿದ್ದು. ಯಾಕೋ ಸರಿಯಾಗಿ ರೆಸ್ಪಾನ್ಸ್ ಇಲ್ಲ ಓನರ್ದು ಅಂತೇಳಿ ಅವ್ರಿಗೆ ಗಾಡಿ ಕೊಟ್ಟು ಬರ್ತಿದ್ದಾನೆ. ಸೀದಾ ಹೋಗ್ತಾ ಇರೋದೆ ನಾನು ಇವನು ದುರ್ಗಕ್ಕೆ. ಇನ್ನು ಎಲ್ಲಿದ್ದೀವಿ ಅಂದರೆ ಇದು ಯಾವುದೋ ಫ್ಲೈಓವರ್ ಹತ್ತಾ ಇದ್ದೀವಿ. ಯಶವಂತಪುರ್ಗೆ ಹೋಗಿ ಸಿಗೋಣ ಬನ್ನಿ ಮುಂದೆ.